Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ತಂದೆಯಾದ ದೇವರ ಪ್ರೀತಿ, ಪ್ರಭು ಯೇಸುವಿನ ಕೃಪಾಶೀರ್ವಾದ, ಪವಿತ್ರ ಆತ್ಮರ ಶಾಂತಿಯ ಅನ್ಯೋನ್ಯತೆ ನಿಮ್ಮೆಲ್ಲರಲ್ಲಿ ಇರಲಿ. ಪ್ರಿಯರೇ, ಈ ಬೆಳಗಿನ ಸುಂದರವಾದ ಜಾವ ನಮ್ಮನ್ನು ಮನಸ್ಸೆಳೆದು ದೇವರನ್ನ ಕಂಡುಕೊಳ್ಳುವಂತಹ ಈ ಸಮಯ, ಈ ಚಿಂತನೆ ಅತಿ ಮನೋಹರಕರವಾದದ್ದು. ನೋಡಿ, ನಾವು ನಮ್ಮ ಜೀವಿತದಲ್ಲಿ ನೋಡುವುದಾದರೆ ಪ್ರತಿಯೊಬ್ಬ ಮನುಷ್ಯನ ಮುಂದೆ ಕೃತಜ್ಞತೆ ಉಳ್ಳವರಾಗಿರ್ತೇವೆ. ಯಾರಾದರೂ ಸಹಾಯ ಮಾಡಿದರೆ ಅಥವಾ ಯಾರಾದರೂ ನಮಗೆ ಬೇಕಾದದನ್ನು ಕೊಟ್ಟರೆ ಹಲವಾರು ವಿಧದಲ್ಲಿ ನಾವು ಕೃತಜ್ಞರಾಗಿರ್ತೇವೆ. ಯಾಕೆ, ಒಂದು ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಒಂದು ಪಕ್ಕದಲ್ಲಿ ಸ್ವಲ್ಪ ಸೀಟ್ ಕೊಟ್ಟರು ಸರಿನೇ, ಅಥವಾ ನಡೆದು ಹೋಗುವಾಗ ನಮ್ಮ ಕಿಸೆಯಿಂದ ಏನಾದರೂ ಒಂದು ಪೆನ್ನು ಏನೋ ಕೆಳಗೆ ಬಿದ್ದಾಗ ತೆಗೆದುಕೊಟ್ರೆ ನಾವು thanks ಎಂಬುದಾಗಿ ಹೇಳುತ್ತೇವೆ, ಕೃತಜ್ಞತೆಯನ್ನು ಹೇಳ್ತೇವೆ. ಅದೇ ರೀತಿ ನಾವು ನಮ್ಮ ಅವಶ್ಯಕತೆಗಳನ್ನ ಇಟ್ಟುಕೊಂಡು ಇನ್ನೊಬ್ಬರ ಹತ್ರ ಹೋಗಿ ನನಗೆ ಇಂಥ ಒಂದು ಅವಶ್ಯಕತೆ ಇದೆ, ನನಗೆ ಸಹಾಯ ಮಾಡಿ ಎಂಬುದಾಗಿ ಕೇಳುವುದನ್ನು ನಾವು ನೋಡುತ್ತೇವೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಒಬ್ಬ ಮನುಷ್ಯನನ್ನ ಆಧರಿಸಿ ಜೀವಿಸುತ್ತಾನೆ. ಇದು ಪ್ರಕೃತಿ, ಇದು ವಾಡಿಕೆ. ಎಲ್ಲದಕ್ಕೂ ಒಬ್ಬ ಮನುಷ್ಯನನ್ನ ಹೋಗಿ ಯಾರಾದರೂ ಒಬ್ಬ ಮನುಷ್ಯನನ್ನ ಆಶ್ರಯಿಸಿಕೊಂಡು ಜೀವಿಸುವಂತಹ ಜೀವನ. ಹಾಗೆ ನಾವು ಬೈಬಲ್ನ ಶ್ರೀಪುಟಗಳನ್ನು ತೆಗೆದುಕೊಳ್ಳುವಾಗ ಪ್ರವಾದಿಗಳನ್ನು ನಾವು ನೋಡುತ್ತೇವೆ, ಮೋಶೆಯನ್ನ ನಾವು ನೋಡುತ್ತೇವೆ. ವಿಶೇಷವಾಗಿ ಮೋಶೆ ಒಂದೊಂದು ಸಂದರ್ಭದಲ್ಲಿಯೂ ಸಹ ದೇವರ ಮುಂದೆ ಹೋಗಿ ಪ್ರಾರ್ಥಿಸುತ್ತಾ ಇದ್ರು. ನೀರು ಬೇಕು ಎಂದು ಹೇಳಿದಾಗ ಓಡಿದರು, ಪ್ರಾರ್ಥಿಸಿದರು, ಬೋರಲು ಬಿದ್ದು ಪ್ರಾರ್ಥಿಸಿದರು. ಮನ್ನ ಬೇಕು, ಹಸಿದಿದೆ, ಊಟ ಇಲ್ಲ ಅಂತ ಹೇಳಿದಾಗ ಓಡ ಓಡಿದ್ರು, ಬೋರಲು ಬಿಟ್ಟು ಪ್ರಾರ್ಥಿಸಿದರು. ಹಲವಾರು ವಿಧದಲ್ಲಿ ಮೋಶೆ ಪ್ರಾರ್ಥಿಸಿದರು. ಮೋಶೆ ಪ್ರಾರ್ಥಿಸುವಾಗಲೆಲ್ಲ ದೇವರು ಇಸ್ರಾಯೇಲರ ಮಧ್ಯೆ ನಲವತ್ತು ವರ್ಷಗಳ ಕಾಲ ಅದ್ಭುತ ಮಾಡಿದರು. ಒಂದು ದಿನ ಎರಡು ದಿನ ಅಲ್ಲ, ನಲವತ್ತು ವರ್ಷಗಳ ಕಾಲ. ಬಿಸಿಲು, ಬೇಗೆ, ಮರುಭೂಮಿ, ಕೆಳಗೆ ಮರಳು, ನಡೆಯಲಾಗುವುದಿಲ್ಲ. ಆದರೆ ಇವರು ನಡೆದು ಹೋಗುವುದಕ್ಕೆ ಮುಂಚಿತವಾಗಿಯೇ ಮೋಡವನ್ನು ಕಳುಹಿಸಿ ಆ ಮರಳನ್ನ ಅವರು ತಣ್ಣನೆ ಮಾಡುತ್ತಾ ಇದ್ದರು. ಬಿಸಿಲು ಬೀಳದನ್ನ ಮಾಡುತ್ತಾ ಇದ್ದರು ನಡೆಯುವ ಸ್ಥಳದಲ್ಲೆಲ್ಲ. ಹಾಗೂ ಅವರು ರಾತ್ರಿಯಲ್ಲಿ ಮಲಗುವಾಗ ಅಗ್ನಿಸ್ತಂಭವನ್ನು ಇರಿಸ್ತಾ ಇದ್ರು ಬೆಳಕು ಕಾಣುವುದಕ್ಕಾಗಿ. ಅವರ ಚಪ್ಪಲಿಗಳು ಕಿತ್ತು ಹೋಗಲಿಲ್ಲ, ಅವರ ಬಟ್ಟೆಗಳು ಹರಿದು ಹೋಗಲಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ಪ್ರವಾದಿಗಳನ್ನ ನಾವು ನೋಡುತ್ತೇವೆ, ಎಲೀನನ್ನ ನಾವು ನೋಡುತ್ತೇವೆ, ಎಲೀಷನನ್ನ ನಾವು ನೋಡುತ್ತೇವೆ. ಪ್ರತಿಯೊಬ್ಬರು ಸಹ ದೇವರಲ್ಲಿ ಭಿನ್ನಯಿಸಿ ಪ್ರಾರ್ಥಿಸಿದರು. ತನಗಾಗಿ ಪ್ರಾರ್ಥಿಸಲಿಲ್ಲ ಯಾರುವೆ, ಅವರಿಗಾಗಿ ಒಬ್ಬ ಪ್ರವಾದಿಗಳು ಸಹ ಪ್ರಾರ್ಥಿಸಲಿಲ್ಲ. ಈ ಲೋಕಕ್ಕಾಗಿ ಪ್ರಾರ್ಥಿಸಿದರು, ಜನತೆಗಾಗಿ ಪ್ರಾರ್ಥಿಸಿದರು, ಇಸ್ರಾಯೇಲರಿಗಾಗಿ ಪ್ರಾರ್ಥಿಸಿದರು. ಹೌದು ಪ್ರಿಯರೇ, ಯಹೂದ್ಯರಿಗಾಗಿ ಪ್ರಾರ್ಥಿಸಿದರು, ಪರರಿಗಾಗಿ ಪ್ರಾರ್ಥಿಸಿದರು ಹೊರತು ಯಾವ ಪ್ರವಾದಿಗಳು ಪ್ರಾರ್ಥಿಸುವರು ತನಗಾಗಿ ಪ್ರಾರ್ಥಿಸಲಿಲ್ಲ. ಪ್ರಿಯಾಗಿ ನಾವು ಸಹ ಈ ದಿನದಲ್ಲಿ ನಾವು ಪರರಿಗಾಗಿ ಪ್ರಾರ್ಥಿಸಲು ಕರೆ ಹೊಂದಿದ್ದೇವೆ. ನಮ್ಮ ಅವಶ್ಯಕತೆಗಳು ದೇವರಿಗೆ ಗೊತ್ತು. ಪ್ರಭು ಯೇಸು ಹೇಳುತ್ತಾರೆ, ನಿಮಗೆ ಏನು ಬೇಕೋ ಅದು ಅವಶ್ಯಕತೆಗಳು ನನಗೆ ಗೊತ್ತು, ನಿಮಗೆ ಏನು ಬೇಕೆಂಬುದು ನನಗೆ ಗೊತ್ತು ಯೇಸು ಸ್ವಾಮಿ ಹೇಳುತ್ತಾರೆ. ಅದರಿಂದ ಪದೇ ಪದೇ ನೀವು ಪ್ರಾರ್ಥಿಸಬೇಡಿ, ಮಾಡಿದ್ದನ್ನೇ ಮಾತನಾಡಿದ್ದನ್ನೇ ಮಾತನಾಡಬೇಡಿ, ಹೇಳಿದ್ದನ್ನೇ ಹೇಳಬೇಡಿ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ಪ್ರಿಯರೇ, ನಾವು ಈ ದಿನದಲ್ಲಿ ಪ್ರಾರ್ಥಿಸಬೇಕಾಗಿರುವುದು ಈ ಲೋಕಕ್ಕಾಗಿ, ಈ ಲೋಕದ ಜನತೆಗಾಗಿ, ಲೋಕದಲ್ಲಿ ತುಂಬಿ ಹೋಗಿರುವಂತಹ ಅನ್ಯಾಯಕ್ಕಾಗಿ, ಅಕ್ರಮಕ್ಕಾಗಿ, ಕೆಟ್ಟತನಕ್ಕಾಗಿ, ಪರಿವರ್ತನೆಗಾಗಿ. ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ನನ್ನ ಜೀವಿತದಲ್ಲಿ ಇಷ್ಟು ಕಾಲ ನಾನು ಪರರಿಗಾಗಿ ಎಷ್ಟು ದಿನ ಪ್ರಾರ್ಥಿಸಿದ್ದೇನೆ? ನನ್ನ ಕಣ್ಣುಗಳಲ್ಲಿ ನೋಡುವಂತಹ ರೋಗಿಗಳಿಗಾಗಿಯೋ, ದಾರಿದ್ರ್ಯರಿಗಾಗಿ ಅಥವಾ ರಸ್ತೆ ಹೋಕರಿಗಾಗಿ, ನಿರಪರಾಧಿಗಳಿಗಾಗಿ ನಾವು ಎಷ್ಟು ದಿನ ಪ್ರಾರ್ಥಿಸ್ತಾ ಇದ್ದೇವೆ? ಇವತ್ತು ನೋಡಿ, ರಾಜಕೀಯ ರಣರಂಗದಲ್ಲಿ ರಾಜಕೀಯ ರಣರಂಗವಾಗಿ ಹೋಗಿದೆ. ಪಕ್ಷಗಳ ಹೋರಾಟ, ಕಚ್ಚಾಟ, ಕಿತ್ತಾಟಗಳಾಗಿ ಹೋಗಿದೆ. ಬರೀ ಅವರ ಮೇಲೆ ಇವರ ಮೇಲೆ ಹೇಳುತ್ತಾ ಜೀವಿಸುತ್ತಾ ಇದ್ದಾರೆ. ಟಿವಿ ಮಾಧ್ಯಮಗಳನ್ನ ನಾವು ನೋಡುತ್ತೇವೆ, ಒಂದೇ ವಿಷಯಗಳನ್ನ ಹಿಡಿದು ಹಿಡಿದು ಒಂದೊಂದು ವ್ಯಕ್ತಿಗಳನ್ನ ಅವರು ಹೀನಮಾನ ಮಾಡುತ್ತಾ ಇದ್ದಾರೆ. ಜಗತ್ತು ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬ, ಇವರು ಕೆಟ್ಟವರು, ಅವರು ಕೆಟ್ಟವರು, ಇದನ್ನೇ ಹೇಳುತ್ತಾ ಇದೆ ಹೊರತು ನಾನು ಕೆಟ್ಟವನು ಎಂಬುದಾಗಿ ಯಾರು ಹೇಳುತ್ತಾ ಇಲ್ಲ. ಈ ಸಂದರ್ಭದಲ್ಲಿ ನನ್ನ ಸಹೋದರನೇ ಸಹೋದರಿ, ನೀನು ಕೆಟ್ಟವನು ಕೆಟ್ಟವಳು ಎಂಬುದಾಗಿ ನೀನು ಚಿಂತಿಸುತ್ತಾ ಇದ್ದೀಯಾ? ಯೋಚಿಸು. ನಾವು ಬರೀ ಪರರ ಬಗ್ಗೆ ಮಾತ್ರ ಮಾತನಾಡ್ತಾ ಇದ್ದೇವೆ, ಪರರಿಗೆ ಮಾತ್ರ ತೀರ್ಪು ಕೊಡ್ತಾ ಇದೆ, ಪರರನ್ನು ಮಾತ್ರ ಕೆಟ್ಟವರು ಎಂಬುದಾಗಿ ಹೇಳ್ತಾ ಇದೆ, ನಾನು ಒಳ್ಳೆಯವನು ಎಂಬುದಾಗಿ ಹೇಳ್ತಾ ಇದೆ. ಆದರೆ ನಮ್ಮ ಕಣ್ಣು ಮುಂದೆ ಕಟ್ಟಲ್ಪಟ್ಟಿರುವಂತಹ ಕಪ್ಪು ಚುಕ್ಕೆಗಳು ನಮಗೆ ಕಾಣುತ್ತಿಲ್ಲವೇ? ನಾವು ಪ್ರಾರ್ಥಿಸಬೇಕು, ಲೋಕಕ್ಕಾಗಿ ಪ್ರಾರ್ಥಿಸಬೇಕು, ಜನತೆಗಾಗಿ ಪ್ರಾರ್ಥಿಸಬೇಕು, ಆಳುವವರಿಗಾಗಿ, ಅಧಿಕಾರಿಗಳಿಗಾಗಿ ಪ್ರಾರ್ಥಿಸಬೇಕು, ಲೋಕದಲ್ಲಿ ನಡೆಯುತ್ತಿರುವಂತಹ ಅನ್ಯಾಯ ಅಕ್ರಮಗಳಿಗಾಗಿ ಪ್ರಾರ್ಥಿಸಬೇಕು, ಮನುಷ್ಯನ ಪರಿವರ್ತನೆಗಾಗಿ ನಾವು ಪ್ರಾರ್ಥಿಸಬೇಕು ಸಹೋದರ. ಅದೇ ಕ್ರಿಸ್ತಿಯ ಜೀವನ, ಅದೇ ವಿಶ್ವಾಸದ ಜೀವನ. ಬರೀ ನಮಗಾಗಿ ನಮಗಾಗಿ ನನಗಾಗಿ, ನನ್ನ ಹೆಂಡತಿಗಾಗಿ, ಗಂಡನಿಗಾಗಿ, ಮಕ್ಕಳಿಗಾಗಿ ಎಂದು ಪ್ರಾರ್ಥಿಸುವುದು ಪ್ರಾರ್ಥನೆಯಲ್ಲ. ಕೀರ್ತನೆಗಾರ ನೋಡು, ಅರವತ್ತ ಒಂದನೇ ಅಧ್ಯಾಯದಲ್ಲಿ ಎಂಟನೇ ವಾಕ್ಯದಲ್ಲಿ ಸುಮಧುರವಾಗಿ ಸೊಗಸಾಗಿ ಹೇಳುತ್ತಾನೆ, ಸಲ್ಲಿಸುವೆನಾಗ ದಿನ ಬಿಡದೆ ನಿನಗೆ ಹರಕೆಗಳನ್ನ, ದಿನ ಬಿಡದೆ ಹರಕೆಗಳನ್ನ, ಒಂದು ದಿನ ಬಿಡುವುದಿಲ್ಲ. ಅಂದ್ರೆ ಒಂದೊಂದು ದಿನವೂ ಕೀರ್ತನೆಗಾರ ಪ್ರಾರ್ಥಿಸುತ್ತಾನೆ, ಒಂದೊಂದು ದಿನವೂ ಹರಕೆ ಇಡುತ್ತಾನೆ. ಮೋಶೆ ಒಂದೊಂದು ದಿನವೂ ಹರಕೆ ಇಡುತ್ತಾ ಇದೆ ದೇವರ ಮುಂದೆ. ಹೌದು ಪ್ರಿಯರೇ, ಒಂದೊಂದು ದಿನವೂ ಸಹ ನಾಳೆ ನಾನೇನು ಪ್ರಾರ್ಥಿಸುವುದು, ನಾನೇನು ಕೇಳುವುದು ಎಂಬುದಾಗಿ. ಅದನ್ನೇ ಪ್ರಿಯರೇ, ನಮ್ಮ Swargiya Yathreಯಲ್ಲಿ ನಾವು ಸುಪ್ರಭಾತ ಪ್ರಾರ್ಥನೆಯಲ್ಲಿ ಮಾಡುತ್ತಾ ಇದ್ದೇವೆ. ಪ್ರತಿ ದಿನವೂ ಪ್ರತಿ ದಿನವೂ ನಾವು ಹರಕೆ ಇಡುತ್ತಾ ಇದ್ದೇವೆ ದೇವರ ಮುಂದೆ, ಈ ಲೋಕಕ್ಕಾಗಿ, ಲೋಕದ ಜನತೆಗಾಗಿ. ಅದುವೇ ನಿಜವಾದ ವಿಶ್ವಾಸ. ಹೀಗೆ ಅನೇಕ ಜನರು, ಅನೇಕ ವಿಶ್ವಾಸಿಗಳು, ಅನೇಕ ಪ್ರಾರ್ಥನಾ ತಂಡಗಳು, ಧ್ಯಾನ ಮಂದಿರಗಳು, ವಿಶ್ವಾಸಿಗಳು ಪರರಿಗಾಗಿ ಹರಕೆ ಇಡುತ್ತಾ ಇದ್ದಾರೆ. ಅದಕ್ಕಾಗಿಯೇ ಎಷ್ಟೋ ಸಮಸ್ಯೆಗಳು ಇಂದು ಪರಿಹಾರವಾಗುತ್ತಾ ಇದೆ.
ಹೌದು ಪ್ರಿಯರೇ, ನಾವು ಆ ದೇವರಲ್ಲಿ ಈ ಲೋಕಕ್ಕಾಗಿ ಅರಿಕೆ ಇಡೋಣ. ಸಂಕೀರ್ತಿಸುವನು ಸದಾ ನಿನ್ನ ಶ್ರೀನಾಮವನ್ನು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಅಂದರೆ ಸದಾಕಾಲ, ಒಂದು ದಿನ ಮಾತ್ರ ಅಲ್ಲ, ಈ ಬೆಳಿಗ್ಗೆ ಮಾತ್ರ ಅಲ್ಲ, ಮಧ್ಯಾಹ್ನ ಮಾತ್ರ ಅಲ್ಲ, ರಾತ್ರಿ ಮಾತ್ರ ಇಲ್ಲ, ಸದಾ ನಿನ್ನ ನಾಮವನ್ನು ನಾನು ಸಂಕೀರ್ತಿಸುತ್ತೇನೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಪ್ರಿಯರೇ, ನಮ್ಮ ಜೀವನವೂ ಅದೇ ಆಗಿರಬೇಕಲ್ಲವೇ? ನಾವು ಸಹ ದೇವರನ್ನ ಸಂಕೀರ್ತಿಸಬೇಕಲ್ಲವೇ? ಈ ದಿನದ ಚಿಂತನೆಯ ಮೂಲಕವಾಗಿ ನಾವು ಪರರಿಗಾಗಿ ಪ್ರಾರ್ಥಿಸುವ, ಪರರಿಗಾಗಿ ಪ್ರಾರ್ಥಿಸುವ, ಆ ಪ್ರಭುವನ್ನ ಕೀರ್ತಿಸುವ, ಹಾಡುವ, ಸ್ತುತಿಸುವ, ಮಹಿಮೆ ಪಡಿಸುವ. ಚಿಂತನೆಗಳು ನಮ್ಮನ್ನ ಕೆದುಕುವಾಗ ನಾನು ಯಾರು ಎಂಬುದನ್ನ ಚಿಂತನೆಗಳು ತೋರಿಸುತ್ತದೆ ಪ್ರಿಯರೇ. ನಮ್ಮ ಬಲಹೀನತೆ ಏನೆಂಬುದನ್ನು ಚಿಂತನೆಗಳು ತೋರಿಸುತ್ತದೆ ಪ್ರಿಯರೇ. ನಾನು ದೇವರ ಮುಂದೆ ಏನು ಮಾಡಬೇಕು, ಸಮಾಜದ ಮುಂದೆ ಏನು ಹೇಗೆ ನಡೆದುಕೊಳ್ಳಬೇಕೆಂಬುದಾಗಿ ಈ ಚಿಂತನೆಗಳು ನಮಗೆ ಕಲಿಸುತ್ತದೆ ಪ್ರಿಯರೇ. ಅದರಿಂದ ಚಿಂತಿಸಿ, ನಾನು ಯಾರಿಗಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ, ಯಾವುದಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ, ನನ್ನ ದೇವರನ್ನು ನಾನು ಎಷ್ಟರ ಮಟ್ಟಿಗೆ ನಾನು ಪ್ರೀತಿಸುತ್ತಾ ಇದ್ದೇನೆ, ಸ್ತುತಿಸುತ್ತಾ ಇದ್ದೇನೆ, ನನ್ನ ದೇವರ ಮುಂದೆ ಎಷ್ಟು ಕಾಲ ನಾನು ಕುಳಿತುಕೊಳ್ಳುತ್ತಾ ಇದ್ದೇನೆ ಎಂಬುದನ್ನ ಆ ಚಿಂತೆಗೊಳಗಾಗೋಣ. ಕೀರ್ತನೆ ಅರವತ್ತೊಂದನೇ ಅಧ್ಯಾಯ ಎಂಟನೇ ವಾಕ್ಯ, ಸಲ್ಲಿಸು ಸಲ್ಲಿಸುವೆನಾಗ ದಿನ ಬಿಡದೆ ನಿನಗೆ ಹರಕೆಗಳನ್ನು, ಸಂಕೀರ್ತಿಸುವೆನು ಸದಾ ನಿನ್ನ ಶ್ರೀನಾಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತೊಂದನೇ ಅಧ್ಯಾಯ ವಾಕ್ಯ ಎಂಟು. ಸಲ್ಲಿಸುವೆನಾಗ ದಿನ ಬಿಡದೆ ನಿನಗೆ ಹರಕೆಗಳನ್ನು, ಸಂಕೀರ್ತಿಸುವೆನು ಸದಾ ನಿನ್ನ ಶ್ರೀನಾಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ,
ಕೀರ್ತನೆಗಳು ಐವತ್ತೊಂದು ವಾಕ್ಯ ಎಂಟು. ಸಲ್ಲಿಸುವೆನಾಗ ದಿನ ಬಿಡದೆ ನಿಮಗೆ ಹರಕೆಗಳನ್ನು, ಸಂಕೀರ್ತಿಸುವೆನು ಸದಾ ನಿನ್ನ ನಾಮವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಸಾನ್ನಿಧ್ಯವನ್ನು ಬಯಸಿ ಬೇಡುವ ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಯೇಸುವೇ, ಈ ಕೀರ್ತನೆಯ ಮೂಲಕವಾಗಿ ನಾವು, ಈ ಚಿಂತನೆಯ ಮೂಲಕವಾಗಿ ನಾವು ಧ್ಯಾನಿಸುತ್ತಾ ಇದ್ದೇವೆ ರಾಜ. ಯೇಸುವೇ, ನಾವು ಈ ಲೋಕಕ್ಕಾಗಿ ಪ್ರತಿದಿನವೂ ಪ್ರಾರ್ಥಿಸುವ ಭಾಗ್ಯವನ್ನು ಕರುಣಿಸಿರಿ ಸ್ವಾಮಿ. ಸದಾ ನಿಮ್ಮನ್ನು ಹಾಡಿ ಅರಸುವ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ಯೇಸುವೇ, ಈ ದಿನ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಬಾಳಿನಲ್ಲಿ ಬೆಳಕನ್ನು ಉದಯಿಸಿರಿ.
ಇವರೊಳಗಿರುವಂತಹ ಎಲ್ಲ ಕೆಟ್ಟತನಗಳನ್ನು ತೆಗೆಯಿರಿ. ಇವರನ್ನು ಆಶೀರ್ವದಿಸಿರಿ, ಇವರ ಕುಟುಂಬವನ್ನು ಆಶೀರ್ವದಿಸಿರಿ, ಉದ್ಧಾರ ಮಾಡಿರಿ, ಇವರ ಅವಶ್ಯಕತೆಗಳೆಲ್ಲವನ್ನು ಪೂರೈಸಿರಿ. ಇವರನ್ನು ಪ್ರೀತಿಸುವವರು, ಇವರನ್ನು ನಿಂದಿಸುವವರು, ಇವರನ್ನು ತಿರಸ್ಕರಿಸುವವರು, ಇವರನ್ನು ಮೂದಲಿಸುವವರು, ಇವರನ್ನು ಅಲ್ಲಗೆಳೆಯುವವರೆಲ್ಲರನ್ನು ಆಶೀರ್ವದಿಸಿರಿ. ಇವರಿಗೆ ದಿನನಿತ್ಯದ ಆಹಾರವನ್ನು ಕರುಣಿಸಿರಿ. ಇವರ ಹೆತ್ತವರನ್ನು ಆಶೀರ್ವದಿಸಿರಿ, ಇವರ ಒಡಹುಟ್ಟಿದವರನ್ನು ಆಶೀರ್ವದಿಸಿರಿ, ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಇವರ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಇವರು ಪ್ರೀತಿಸುವಂತಹ, ಇವರನ್ನು ಪ್ರೀತಿಸುವಂತಹ ಮಿತ್ರರನ್ನು ಆಶೀರ್ವದಿಸಿರಿ. ಇವರಿಗೆ ಕೇಡು ಬಗ್ಗಿಸುವ ಬಗೆಯುವರೆಲ್ಲರನ್ನು ಆಶೀರ್ವದಿಸಿರಿ. ಪ್ರತಿದಿನದ ಇವರ ಪ್ರಾರ್ಥನೆಗಳನ್ನು ಆಲಿಸಿ ಸದುತ್ತರವನ್ನು ಕರುಣಿಸಿರಿ ಎಂದು ಸ್ವಾಮಿ ನಿಮ್ಮ ಪರಿಶುದ್ಧವಾದ ರಕ್ತದ ಕಡಲಿಗೆ ಎಲ್ಲ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಅಮೇನ್, ಅಮೇನ್, ಅಮೇನ್.
ಆಮೇನ್. ಆಮೇನ್. ಆಮೇನ್.
ಆಮೇನ್.
ಆಮೇನ್.